ಸ್ವಾಗತ. ಆಸೆ ಸೀರಿಯಲ್ ಇವತ್ತಿನ ಸಂಚಿಕೆ ತುಂಬಾ ಅದ್ಭುತವಾಗಿ ಕಾದಿದೆ. ಇವತ್ತು ಛಾಯಾ 30 ಲಕ್ಷ ರೂಪಾಯಿ ಮೋಸ ಮಾಡಿರ್ತಾಳೆ. ಅಂದರೆ ರಂಗನಾಥ್ ಅವರ ಅಕೌಂಟಿಂದ ಡೈರೆಕ್ಟ್ ಛಾಯಾ ಅದನ್ನು ಡ್ರಾ ಮಾಡಿರ್ತಾಳೆ. ಮೀನಾನ ಮದುವೆ ಆಗೋಕ್ಕೆ ಮನೋಜನ್ಗೆ 30 ಲಕ್ಷ ರೂಪಾಯಿ ಕೊಟ್ಟಿರ್ತಾರೆ. ಆ ದುಡ್ಡು ಛಾಯಾ ಅಕೌಂಟಿಗೆ ಹೋಗಿರುತ್ತೆ. ಛಾಯಾನು ಕೂಡ ಮನೋಜನ್ಗೆ ಮೋಸ ಮಾಡಿ ಆ ದುಡ್ಡನ್ನ ಲಪಟಾಯಿಸಿ ಹೋಗಿರ್ತಾಳೆ. ಆಮೇಲೆ ಒಂದಿನ ಛಾಯಾ ರೋಹಿಣಿ ಕೈಗೆ ಸಿಕ್ಬಿಡ್ತಾಳೆ. ಆಗ ಮನೋಜನ್ ಕರೆಸ್ಬಿಟ್ಟು ಆ ದುಡ್ಡನ್ನು ವಸೂಲಿ ಮಾಡ್ತಾರೆ. ಇಬ್ಬರು ಕೂಡಿ ಪೊಲೀಸ್ ಕಂಪ್ಲೇಂಟ್ ಕೊಡಿಸು, ಪೊಲೀಸನ ಕಡೆ ಎಳ್ಕೊಂಡೋಗಿ ನಮ್ಗೆ ದುಡ್ಡು ಕೊಟ್ಟಿದ್ಲು ಅಂತ ನಾವು ನಿಮ್ಗೆ ಕಂಪ್ಲೇಂಟ್ ಕೊಟ್ಟಿದ್ಲೆ, ಇವ್ರ ಕಡೆ ದುಡ್ಡಿದೆ ಇವಾಗ ನಮ್ಗೆ ಕೊಡಿಸಿ ಅಂತ. ಆಗ ಛಾಯಾ 30 ಲಕ್ಷ ದುಡ್ಡನ್ನು ಮನೋಜನ್ಗೆ ವಾಪಸ್ ಕೊಡ್ತಾರೆ. ಆ ಸತ್ಯನ ಮನೇಲಿ ಬಚ್ಚಿಟ್ಟು ಇವರು ಬಿಸ್ನೆಸ್ ಶುರು ಮಾಡ್ತಾರೆ. ಇದನ್ನ ಮನೇಲಿ ಕೊಟ್ಟರೆ ಅವರು ನಿಮ್ಮ ತಮ್ಮನ ಕೊಡ್ತಾರೆ ಸೂರ್ಯನಿಗೆ, ಹಾಗಾಗಿ ಅವ್ರಿಗೆ ಕೊಡೋದು ಬೇಡ, ಇದನ್ನ ನಾವೇ ಇಟ್ಕೊಂಡಂತ ರೋಹಿಣಿ ಹೇಳಿ ಮನೋಜನ ಕಡೆಯಿಂದ ಒಂದು ಬಿಸ್ನೆಸ್ನ ಚಾಲೂ ಮಾಡಿಸ್ತಾಳೆ, ಶೋರೂಮ್ನ. ಈಗ ಮನೋಜನ್ಗೆ ಫ್ರೆಂಡಾಗಿರ್ತಾನಲ್ಲ, ಪಾರ್ಕ್ ಫ್ರೆಂಡು, ಅವನು ನನ್ನ ಮನೆ ಇದನ್ನು ನಾನು ಮಾರ್ತೀನಿ ಅಂತ 30 ಲಕ್ಷ ರೂಪಾಯಿ ದುಡ್ಡು ಇಸ್ಕೊಂಡು ಲಪ್ಟಾಯಿಸಿ ಮುಂಬೈಗೆ ಹಾರಿಬಿಟ್ಟಿರ್ತಾನೆ. ಈಗ ಅದು ಮನೆ ಮಾಲೀಕ ಬಂದುಬಿಟ್ಟು ಇದು ನನ್ನ ಮನೆ ಅಂತ ರೋಪ್ ಹಾಕ್ತಿರ್ಬೇಕಾದ್ರೆ ಫೋನ್ ಮಾಡಿದ್ರು ಕೂಡ ಸ್ವಿಚ್ ಆಫ್ ಆಗುತ್ತೆ. ರಂಗನಾಥು ಕೂಡ ಇದಕ್ಕೆ ದುಡ್ಡಿಗೆ ಸಹಾಯ ಮಾಡ್ತಾನೆ, ಎಲ್ಲರೂ ಕೂಡ ದುಡ್ಡಿಗೆ ಸಹಾಯ ಮಾಡ್ತಾರೆ. ಈಗ ಆ ದುಡ್ಡು ಹೋಯಿತು, ಮನೆಯೂ ಇಲ್ಲ ಅನ್ನೋ ವಿಷಯ ಕೇಳಿ ರಂಗನಾಥು ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಈ ಕಡೆ ರೋಹಿಣಿ ಬಂಡವಾಳನೆಲ್ಲ ಸೂರ್ಯ ಎಳೆದ್ಬಿಟ್ಟಾನೆ. ಛಾಯಾನ ಮನೆಗೆ ಕರ್ಕೊಂಬಂದು ಛಾಯಾ ಮನೋಜನ್ಗೆ ರೋಹಿಣಿಗೆ 30 ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿರೋದಾಗಿರ್ಬೋದು, ಎಲ್ಲ ಸತ್ಯವನ್ನು ಕೂಡ ಮನೆಗೆ ಕರ್ಕೊಂಬಂದು ಆಗ ಸೂರ್ಯ ಹೇಳಿಸ್ತಾನೆ. ಆಗ ಏನೇ ದುಡ್ಡು ಬಂದಿರೋ ಸುದ್ದಿನ ನಮ್ಗೆ ಹೇಳದೆ ಮುಚ್ಚಿಟ್ಟಿಯಾ ಅಂತ ಹೇಳ್ತಾರೆ. ಹೌದು ಅತ್ತೆ, ಮುಚ್ಚಿಟ್ಟೆ, ಅದಕ್ಕೆ ಬಲವಾದ ಕಾರಣ ಇದೆ. ನಿಮ್ಮ ಮಗ ಯಾವುದೇ ರೀತಿ ಜಾಬ್ ಮಾಡಲಿಲ್ಲ, ನಾನಾಗೆ ಜಾಬ್ ಹೇಳ್ಕೊಟ್ರು ಕೂಡ ಮಾಡಲಿಲ್ಲ. ಬಿಸ್ನೆಸ್ಸು ಬಿಸ್ನೆಸ್ಸು ಸ್ವಂತ ಬಿಸ್ನೆಸ್ ಮಾಡ್ತೀನಿ, ನಾನೇ ಓನರ್ ಆಗಬೇಕು ಅನ್ನೋ ಹುಚ್ಚಾಸೆಯಿಂದ ಎಷ್ಟೇ ಡಿಗ್ರಿ ತೊಗೊಂಡ್ರು ಎಷ್ಟೋ ಬುದ್ಧಿವಂತಿಕೆ ಇದ್ದರೂ ಕೂಡ ಒಂದು ಜಾಬ್ ಮಾಡೋಕ್ಕೂ ಅವ್ರ ಕೈಯಿಂದ ಆಗಲಿಲ್ಲ. ಹಾಗಾಗಿ ಆ ದುಡ್ಡಿಂದ ಅವ್ರಿಗೆ ಬಿಸ್ನೆಸ್ ಹಾಕಿಕೊಟ್ರೆ ಬಿಸ್ನೆಸ್ ಆದರೂ ಮಾಡ್ತಾರೆ, ನಾಲ್ಕು ಮಂದಿ ಮುಂದೆ ಮರ್ಯಾದೆಯಾಗಿರ್ತಾರೆ ಅಂತ ನಾನು ಮಾಡೋದು ತಪ್ಪಾತೆ ಅಂತ ಎಲ್ಲವೂ ಮನೆಯವ್ರ ಮುಂದೆ ಹೇಳ್ತಿರ್ತಾರೆ. ಆಗ ತುಂಬ ಕೋಪ ಬರ್ತಿರುತ್ತೆ ಶಾಂತಿಗೆ. ಅಂದರೆ ನನ್ನ ಮಗ ಹುಚ್ಚ ಇದ್ದ, ನಾವು ಅವ್ನು ಸಾಲಿ ಕಲಿಸಿದ ಅವ್ನ ಡಿಗ್ರಿ ಎಲ್ಲ ಸುಳ್ಳ, ಆದರೂ ಇದ್ರೂ ಅವರು ಎಲ್ಲಿ ಕೆಲಸ ಮಾಡಿದಾರತ್ತೆ, ನನ್ನ ಮದುವೆ ಆಗೋಕ್ಕೂ ಮುಂಚೆ ಸೋಂಬೇರಿ ಥರ ಅಡ್ಡಾಡ್ತಿರ್ಕಿಲ್ವ, ನಾನೇ ಅವರನ್ನು ಸುಧಾರಣೆ ಮಾಡೋಕ್ಕೆ ಹೇಳಿರೋ ಸುಳ್ಳು ಅತ್ತೆ, ಇಷ್ಟೇ ಇದು, ಅದ್ರಾಗ ಏನು ತಪ್ಪಿಲ್ಲ ಅಂತ ಹೇಳಿದ್ರೆ, ಏನೇ ನನಗೆ ಕಿವಿಗೆ ಬುಗುರಿ ಇಡಕ್ಕೆ ಬಂದಿದ್ದ ಬುಗುರಿ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಆಚೆ ಹಾಕ್ತೀನಿ ಇವತ್ತೇ ನಿನ್ನ ಮನೆಯಿಂದ, ಮತ್ತು ಪೂಜನ್ಗೆ ಹಚ್ಬಿಟ್ಟು ಮಾತಾಡಿ ನಿಮ್ಮ ಮಾವನ್ಗೆ ಹಚ್ಚಿದ್ದೀನಿ, ನಮ್ಮ ಮಾಮನ್ಗೆ ಹಚ್ಚಿದ್ದೀನಿ ಅಂತ ಸುಳ್ಳು ಬೇರೆ ಹೇಳ್ತೀಯ, ಕತೆ ಕಟ್ತೀಯ, ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಕಣೇ, ಇವತ್ತೇ ನಿನ್ನ ಮನೆಯಿಂದ ಆಚೆ ಹಾಕ್ತೀನಿ ಅಂತ ಆಚೆ ಹಾಕ್ತಿದ್ದಾಳೆ ಇಲ್ಲಿ ಶಾಂತಿ. ಸೂರ್ಯನಿಗೂ ಮೀನನ್ಗೂ ಮೋಸ ಮಾಡಿ ಅವರನ್ನು ಹೀಯಾಳವಾಗಿ ಅವ್ರ ತಮ್ಮನ ಕೇಸಲ್ಲಿ ತುಂಬ ಕ್ರೂರವಾಗಿ ನಡ್ಕೊಂಡಂಥ ರೋಹಿಣಿಗೆ ಇದಾಗಬೇಕಾದದ್ದೇ ಇವಾಗ ಅದಾಗಿದೆ. ಅವಳಿಗೆ ಶಿಕ್ಷೆ ಆಗಲೇಬೇಕು. ಶಾಂತಿ ತುಂಬಾ ರೋಹಿಣಿ ಅಂತ ಬಡ್ಕೋತಿರ್ತಾಳೆ. ಶಾಂತಿಗೂ ಕೂಡ ಇದು ಸರಿಯಾದಾಗಿದೆ. ನಿಮಗೂ ಕೂಡ ಇವತ್ತಿನ ಆಸೆ ಸೀರಿಯಲ್ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.